Hi, hello friends, welcome back to Mr Mrs Lakshmi Arun vlogs. ಹೇಗಿದ್ದೀರಿ ಎಲ್ಲರೂ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮಕ್ಕಳು ಎಷ್ಟು ಬೇಗ ಬೆಳೀತಾರೆ ಅನ್ನೋದು ಗೊತ್ತೇ ಆಗೋದಿಲ್ಲ. ಪಟ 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 ಅಂತ ದಿನಗಳು ಹೋಗ್ತಾ ಇರುತ್ತೆ. ಇಷ್ಟು ಬೇಗ ಪಾಪುಗೆ 11 ಮಂತ್ಸ್ ಆಗೋಯ್ತು. ಸೊ ಪಾಪುಗೆ ಈಗ ಮುಡಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಮನೆ ದೇವ್ರಿಗೆ ಹೋಗಬೇಕು. ಸೊ ಪಾಪು ಬಂದು ಈಗ ಗುಂಡು ಹೊಡೆಸ್ಕೋತಾನೆ ಅಂತ ಬೇಜಾರಾಗ್ತಾಯಿದೆ. ಬಟ್ ಆದರೆ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ ಅಂತ ಖುಷಿ ಆಗ್ತಾಯಿದೆ. ಪ್ರೆಗ್ನೆಂಟ್ ಆಗೋದಕ್ಕೆ ಮೊದಲು ಮನೆ ದೇವ್ರಿಗೆ ಹೋಗಿದ್ದು. ಈಗ ಪಾಪು 11 ತಿಂಗಳಾಯ್ತಲ್ವ, ಅವನಿಗೆ ಮುಡಿ ಕೊಡಬೇಕು. ನಮ್ಮ ಮನೆಯವರು ಗುಂಡು ಗುಂಡು ಅಂತ ಕರೀತಾ ಇದ್ರು. ಈಗ ನಿಜವಾಗ್ಲೂ ಗುಂಡು ಹೊಡೆಸ್ಕೊಂಡು ಗುಂಡು ಆಗ್ತಾನೆ. ಅವನ ಹೇರ್ಸು ತುಂಬ ಚೆನ್ನಾಗಿತ್ತು. ಈಗ ಹೇರ್ಸು ತೆಗೆದ್ಬಿಟ್ರೆ ಹೆಂಗಪ್ಪ ಅಂತ ಹೇಳಿ ತುಂಬ ಮಿಸ್ ಮಾಡ್ಕೋತಿದ್ದೆ ನಾನು. ಆ್ಯಕ್ಚುಲಿ ಒಂದು ವೀಕಿಂದನೇ ಹೇಳ್ತಾ ಇದ್ದೀನಿ, ಇನ್ನೊಂದು ವಾರ ಇರುತ್ತೆ ಕೂದಲು, ಇನ್ನೊಂದು 4 ದಿವಸ ಇರುತ್ತೆ ಕೂದಲು, ಇನ್ನೊಂದು 3 ದಿವಸ ಇರುತ್ತೆ ಕೂದಲು ಅಂತ. ಏನೋ ಗೊತ್ತಿಲ್ಲ, ಅವ್ನ ಕೂದಲಂದರೆ ನಂಗೆ ತುಂಬ ಇಷ್ಟ. ತುಂಬ ಕ್ಯೂಟಾಗಿರ್ತಾನೆ ಅದರಲ್ಲಿ. ಇನ್ನು ಬೋಡಿ ಹೊಡೆಸ್ಕೊಂಡ್ರೆ ಹೆಂಗೆ ಕಾಣಿಸ್ತಾನೆ ಅನ್ನೋದು ನನಗೆ ಒಂಥರ ಇಮ್ಯಾಜಿನೇಷನ್ನು. ಯಾವ ಥರ ಕಾಣ್ಬೋದು, ಮೊದಲಿನ ಥರನೇ ಕೂದಲು ವಾಪಸ್ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಆ್ಯಕ್ಚುಲಿ ಸುಮಾರು ಜನ ಹೇಳ್ತಾರೆ ಮಕ್ಕಳಿಗೆ ಫಸ್ಟು ಹುಟ್ಟಿದ ಕೂದಲಿರುತ್ತಲ್ವ, ಸೇಮ್ ಅದೇ ಥರ ಮತ್ತೆ ಬೆಳೆಯೋದಿಲ್ಲ ಅಂತ. ಅವನ ಕೂದಲು ತುಂಬ ಸಾಫ್ಟ್ ಸಾಫ್ಟಾಗಿ ಕರ್ಲಿಯಾಗಿ ಚೆನ್ನಾಗಿತ್ತು. ನಿಜವಾಗ್ಲೂ ತುಂಬ ಫೀಲ್ ಆಗ್ತಾಯಿದೆ ನನಗೆ. ಬಟ್ ಆದರೆ ಏನೂ ಮಾಡೋದಕ್ಕಾಗೋದಿಲ್ಲ, ಇದು ಮಸ್ಟ್ ಆ್ಯಂಡ್ should ಅಲ್ವಾ. ಮತ್ತು 3 ವರ್ಷವರೆಗೂ ಬಿಟ್ಬಿಟ್ರೆ ಕತ್ತು ಸವಿಯುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಅಮ್ಮ ಬೇಗ ಕೂದಲು ಇವಾಗಲೇ ತೆಗೆಸ್ಬಿಡೋಣ ಅಂತ ಹೇಳಿದ್ರು. ನನಗೇನು ಅಂತ ಹೇಳಿದ್ರೆ, ಇನ್ನು ಒಂದು ತಿಂಗಳಲ್ಲಿ ಪಾಪು ಬರ್ಡೇ ಬಂದ್ಬಿಡುತ್ತಲ್ವಾ. ಸೊ ಬರ್ಡೇ ಟೈಮಲ್ಲಿ ಹೇರ್ಸ್ ಇಲ್ಲ ಅಂದರೆ ಚೆನ್ನಾಗಿರೋದಿಲ್ಲ, ಎಷ್ಟು ಮುದ್ದಾಗಿ ಕಾಣಿಸ್ತಾನೆ. ಸೊ ಹೇರ್ಸ್ ಇರಲಿ, ಆಮೇಲೆ ಬೇಕಾದ್ರೆ ಮಾಡ್ಸೋಣ ಅಂತ ಎಷ್ಟೋ ಮಾತಾಡಿದೆ ಅಮ್ಮನ ಹತ್ರ. ಬೈದರು, ಬೇಡ ಕೂದಲು ಕೊಡಲೇಬೇಕು ದೇವ್ರಿಗೆ, ಸುಮ್ಮನೆ ಈ ಥರ ಎಲ್ಲ ಮಾತಾಡಬಾರ್ದು ಅಂತ ಹೇಳಿ ಬೈದರು. ಸರಿ ಅಂತೇಳ್ಬಿಟ್ಟು ಅವನಿಗೆ ಕೂದಲಿರೋವರೆಗೂ ಜುಟ್ಟೆಲ್ಲ ಹಾಕಿ ನೋಡೋಣ ಅಂತ ಹೇಳಿ ಈ ರೀತಿ ಜಡೆ ಎಲ್ಲ ಹಾಕ್ತೈತೆ ಸಿಂಗಾರ ಮಾಡೋದಕ್ಕೆ.
ಅಂಗಿ ಅಂಗಿ ಅಂಗಿ. ಜುಟ್ಟು ಇದೆ ಅದು ಜುಟ್ಟು. ಅಮ್ಮ, ಇದು ಜುಟ್ಟು ಯಾರ್ದು ಜುಟ್ಟು? ಹಿಂಗೆ ಬರೀ ಹಿಂಗೆ ಜುಟ್ಟು. ಅಯ್ಯೋ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾನೆ ಅಂತ ಹೇಳಿದ್ರೆ, ಜುಟ್ಟಾಕಿದ್ರೆ ಮುದ್ದು ಮುದ್ದಾಗಿ ನನ್ನ ಮಗನೋ ಮಗಳೋ ಅನ್ನಿಸ್ಬೇಕು, ಅಷ್ಟು ಕ್ಯೂಟಾಗಿ ಕಾಣಿಸ್ತಾನೆ. ನಂಗಂತೂ ತುಂಬ ಇಷ್ಟ. ನಮ್ಮ ಮನೆಯವರು ಯಾವಾಗಲೂ ಅಷ್ಟೇ, ಅವನ್ನ ಕರ್ಕೊಂಡು ಹೋದಾಗ ಆ ಕಡೆ ಈ ಕಡೆ ಎತ್ಕೊಳ್ತಾ ಇರ್ತಾರಲ್ವ, ಆಗ ಕೂತ್ಕೊಂಡು ಅವನಿಗೆ ಜುಟ್ಟು ಹಾಕೊಂಡು ಕರ್ಕೊಂಬರ್ತಾರೆ. ಎಷ್ಟು ಮುದ್ದಾಗಿ ಕಾಣಿಸ್ತಾನೆ. ನಾನಂತೂ ಸುಮಾರು ಹೊತ್ತು ಅದನ್ನು ಕೂತ್ಕೊಂಡು ನೋಡ್ತಾನೆ ಇದ್ದೆ, ಜುಟ್ಟು ಮಿಸ್ ಆಗುತ್ತಲ್ಲಪ್ಪ ಅಂತ. ಸರಿ, ರೆಡಿ ಎಲ್ಲ ಆಗಿ ಹೊರಗಡೆ ಶಾಪಿಂಗ್ ಹೋಗ್ಬೇಕಾಗಿತ್ತು. ನಾಳೆ ಪಾಪುಗೆ ಕಿವಿ ಚುಚ್ಚಿಸ್ಬೇಕು, ಹಾಗೇನೆ ದೇವಸ್ಥಾನದಲ್ಲೇ ಚುಚ್ಚಿಸ್ಬೇಕು ಅಂತ ಹೇಳಿದಾರಮ್ಮ. ಸರಿ, ಮನೆ ದೇವರು ಅಲ್ವಾ, ಸೊ ಅಲ್ಲೇ ಚುಚ್ಚಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಆದ್ವಿ. ಸೊ ಓಲೆ ತೊಗೊಬೇಕು. ಆಲ್ರೆಡಿ ಅಮ್ಮನ ಹತ್ರ ಒಂದು ಪೇರು ಓಲೆ ಇತ್ತು. ಸರಿ, ನಾನು ಹೊಸ್ದಾಗಿ ಡಿಸೈನ್ಸ್ ಬಂದಿರುತ್ತೆ ಅಂತ ಹೇಳ್ಬಿಟ್ಟು ಅಮ್ಮನ ಕರ್ಕೊಂಡೋದೆ. ಆನ್ the way fab ಇಂಡಿಯಾಗೆ ಹೋಗಿದ್ವಿ. ನನಗೆ ಸ್ವಲ್ಪ ಐಟಮ್ಸ್ ಬೇಕಿತ್ತು, ಅದು ತೊಗೊಂಡು ಹಾಗೆ ಮಲ್ಬಾರ್ಗೆ ಹೋಗಿದ್ವಿ. ಗೋಲ್ಡ್ದು ಸ್ಟ್ರಿಂಗ್ ರಿಂಗ್ ಬರುತ್ತೆ, ಫಸ್ಟ್ ಟೈಮ್ ಚುಚ್ಚಿಸ್ತೀವಲ್ಲ ಆಗ, ಸೊ ಅದೊಂಥರ ಚೆನ್ನಾಗಿ ಕಾಣಿಸುತ್ತೆ. ನಾನು ಸುಮಾರು ಜನ ಮಕ್ಕಳು ಹಾಕ್ಕೊಂಡಿರೋದು ನೋಡಿದ್ದೀನಿ, ಆ ಡಿಸೈನೇ ಬೇಕು ಅಂತ ನೋಡೋಣ ಅಂತ ಹೇಳಿ ಮಲ್ಬಾರ್ ಗೋಲ್ಡ್ಗೆ ಹೋಗಿದ್ವಿ. ತುಂಬಾ ವೆರೈಟೀಸ್ ಇದ್ವು. ಅದರಲ್ಲಿ ಒಂದು ಪಿಸ್ತಾ ಗ್ರೀನ್ದು ಒಂದು ತುಂಬ ಚೆನ್ನಾಗಿ ಇಷ್ಟ ಆಯಿತು ನನಗೆ. ಗೋಲ್ಡ್ ರೇಟ್ ಕೇಳಿಬಿಟ್ಟು ತಲೆ ಸುತ್ತೆ ಬಂದುಬಿಡ್ತು. ನಾವು ಹೋಗಿದ್ದ ಟೈಮಲ್ಲಿ ಆಲ್ಮೋಸ್ಟು 8700 ಏನೋ ಇತ್ತು ಅನಿಸುತ್ತೆ ಪರ್ ಗ್ರಾಮು. ಆಮೇಲೆ ಅಮ್ಮ ಹತ್ರ ಓಲ್ಡ್ದು ಓಲೆಗಳು ಅದೆಲ್ಲ ಇತ್ತು ಗೋಲ್ಡು, ಅದು ಕೊಟ್ಬಿಟ್ಟು ಬೇರೆ ಏನಾದರೂ ಈಸ್ಕೊಂಬರೋಣ ಅಂತ ಅಂದ್ಕೊಂಡು ಹೋದ್ವಿ. ನೋಡಿ, ನನಗೆ ಇಷ್ಟ ಆಗಿತ್ತು ಇದು ಗ್ರೀನ್ ಕಲರ್ದು, ತುಂಬ ಚಿಕ್ಕದಾಗಿತ್ತು ಅದು, ಪುಟಾಣಿಯಾಗಿ ಅವನ ಕಿವಿಗೆ ಒಂಥರ ಮುದ್ದಾಗಿ ಚೆನ್ನಾಗಿತ್ತು. ಮತ್ತು ಪಿಯರ್ಸಿಂಗ್ ಮಾಡೋವಾಗ ಅದು ಚಿಕ್ಕದಾಗಿರುತ್ತಲ್ಲ, ಅಷ್ಟು ನೋವಾಗಲ್ಲ ಅಂತ ಅಂದ್ಕೊಂಡು ನಾನು ಇದನ್ನೇ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಬರೀ 80 ಮಿಲ್ಲಿ ಇತ್ತು ಅಷ್ಟೇನೆ ಇದು. 9500 ಚೇಂಜ್ ಹೇಳಿದ್ರು. ಯಪ್ಪ, ಬರೀ ಇಷ್ಟೇ ಇಷ್ಟಿದೆ, ಇನ್ನು 1 ಗ್ರಾಮ್ ಕೂಡ ಇಲ್ಲ, ಇದಕ್ಕೆ 9500 ಅಂತ ಫುಲ್ ಶಾಕ್ ಆಗಿಬಿಟ್ಟೆ ನಾನು.
ಗೋಲ್ಡ್ ರೇಟು ಗಗನಕ್ಕೆ ಹೋಗ್ಬಿಟ್ಟಿದೆ, ಯಾರೂ ಅಷ್ಟೇ ಅಫೋರ್ಡ್ ಮಾಡೋದಕ್ಕಾಗಲ್ಲ, ಇಷ್ಟೊಂದು ರೇಟಾಗಿ ಹೋಗ್ಬಿಟ್ಟಿದೆ ಅಂತ ಸಖತ್ ಬೇಜಾರಾಗೋಯ್ತು. ಬಟ್ ಆದರೂ ನನಗೆ ಈ ಥರ ಸ್ಟ್ರಿಂಗ್ ಟೈಪು ಇಷ್ಟ ಇದೆ ಅಂತ ಹೇಳಿ ಕರ್ಕೊಂಡೋದೆ. ಆಮೇಲೆ ಅಲ್ಲೋದ್ಮೇಲೆ ಅನ್ನಿಸ್ತು, ಅಮ್ಮ ಮಾಡಿಸಿಟ್ಟಿರೋದೇ ವರ್ತು ಅಂತ. ಇಷ್ಟೇ ಇಷ್ಟಿದೆ ಅದು, ಬರೀ 80 ಮಿಲಿ, ಅದಕ್ಕೆ ಅಷ್ಟೊಂದು ರೇಟ್ ಹೇಳ್ತಾರೆ. ಮತ್ತು ಅದರಲ್ಲಿ ಸ್ಟೋನ್ ಇರೋದ್ರಿಂದ ಆಮೇಲೆ ನಾವು ರಿಟರ್ನ್ ಮಾಡೋವಾಗಲೂ ನಮ್ಗೆ ಅಷ್ಟೊಂದು ವ್ಯಾಲ್ಯೂನೂ ಬರೋದಿಲ್ಲ. ನಾವು ಇನ್ನು ಮೀನ್ ವೈಲ್ ಚೆಕ್ ಮಾಡ್ತಾ ಇದ್ವಿ, ಅಮ್ಮ ಗೋಲ್ಡು ತೊಗೊಂಬಂದಿದ್ರಲ್ವ ಹಳೇದೆಲ್ಲನೂ ಹಾಕ್ಬಿಟ್ಟು ಏನಾದ್ರು ತೊಗೊಳ್ಳೋಣ ಅಂತ. ಸೊ ಅದು ಕೊಟ್ಟ ಮೇಲೆ ಅದು ಟೆಸ್ಟ್ ಮಾಡಿ ಚೆಕ್ ಮಾಡೋದಕ್ಕೇ ಅವರು ಆಲ್ಮೋಸ್ಟ್ ಒಂದು 20ರಿಂದ 25 ನಿಮಿಷ ತೊಗೊಂಡ್ರು. ಆಮೇಲೆ ಬಂದು ಹೇಳ್ತಿದ್ದಾರೆ ನನಗೆ ಸೇಮ್ ಟು ಸೇಮು ಈಗ 8900 ಚೇಂಜ್ ಏನೋ ಇತ್ತಲ್ವ, ಅಷ್ಟೇ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ನಮ್ಮದು ಚಿನ್ನ ಬಂದುಬಿಟ್ಟು KDM ಇದೆ, ಅದು 916 ಇಲ್ಲ ಅಂತ ಹೇಳಿದ್ರು. ಅದೆಲ್ಲ ಹಳೆ ಚಿನ್ನಗಳು ತೊಗೊಂಡೋಗಿದ್ದಲ್ವ. ಸೊ 5000 ಚೇಂಜ್ ಏನೋ ಕೊಡ್ತೀನಿ ಪರ್ ಗ್ರಾಮ್ ಅಂತ ಹೇಳಿದ್ರು. ಮತ್ತು ಮೆಲ್ಟ್ ಮಾಡಿದ್ಮೇಲೆ ಕಡಿಮೆನೂ ಆಗ್ಬೋದು, ಇಲ್ಲಾಂದರೆ ಜಾಸ್ತಿನೂ ಆಗ್ಬೋದು. ಆಲ್ಮೋಸ್ಟ್ 99% ಕಡಿಮೆನೇ ಆಗುತ್ತೆ, ಜಾಸ್ತಿ ಆಗಲ್ಲ ಅಂತ ಹೇಳಿದ್ರು. ಯಪ್ಪ, ನಮ್ಮ ಹತ್ರ ಇರೋ ಗೋಲ್ಡನ್ನ ಮಾತ್ರ ತುಂಬ ಕಡಿಮೆ ರೇಟಿಗೆ ತೊಗೊಳ್ತಾರೆ. ಅದೇ ಅಲ್ಲೋಗಿ ನೋಡಿದ್ರೆ ರೇಟು ಎಷ್ಟಿರುತ್ತೋ ನಾವು ಅಷ್ಟು ಕೊಟ್ಟು ತೊಗೊಬರ್ಬೇಕು, ಹಳೇದಕ್ಕೆ ವ್ಯಾಲ್ಯೂನೇ ಇಲ್ವಾ ಅಂತ ಅನ್ನಿಸ್ತು. ಸೊ ಫೈನಲಿ ಹೆಂಗೋ ಶಾಪಿಂಗ್ ಎಲ್ಲ ಮುಗೀತು, ಮನೆಗೆ ಹೊರಟ್ವಿ. ಎಷ್ಟು ಬಿಸಿಲು ಅಂತ ಹೇಳಿದ್ರೆ ಅಬ್ಬಬ್ಬ, ಹೊರಗಡೆ ತಲೆ ಹಾಕೋದೇ ಕಷ್ಟ. ತುಂಬ ದಾಹ ಆಗ್ತಿತ್ತು. ಶುಗರ್ ಕೇನ್ ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತ ಅಲ್ಲಿ ಸ್ಟಾಪ್ ಮಾಡಿದರು. ಈ ಚೆರಿ ಬ್ಲಾಸಮ್ ಅಂದರೆ ನಂಗೆ ತುಂಬ ಇಷ್ಟ. ನಮ್ಮ ಮನೆಯವರು ನಾನಲ್ಲಿ ಕುಡಿತಾ ಇರೋವಾಗ ಇದನ್ನ ಹೋಗಿ ತೊಗೊಂಡು ಬಂದರು. ನನಗೆ ಈ ರೀತಿ ಫ್ಲವರ್ಸ್ ಎಲ್ಲ ಕಿತ್ಕೊಡ್ತಾರಲ್ಲ, ಆಗ ಫುಲ್ ಖುಷಿ ಆಗ್ಬಿಡುತ್ತೆ. ನಾನಂತೂ ಫುಲ್ ಮೆಸ್ಮರೈಸ್ ಆಗ್ಬಿಡ್ತೀನಿ. ನಿಮಗೂ ಯಾರಿಗಾದ್ರೂ ಈ ರೀತಿ ನಿಮ್ಮ ಪಾರ್ಟ್ನರು ಫ್ಲವರ್ಸ್ ಗಿಫ್ಟ್ ಮಾಡಿದ್ರೆ ಖುಷಿ ಆಗುತ್ತಾ? ಕಮೆಂಟ್ ಮಾಡಿ. ಸೊ ಸುಸ್ತಾಗಿ ಮನೆಗೆ ವಾಪಸ್ಸಾದ್ವಿ.
Yay! Super! Good boy. ஏந்திருங்க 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 ஏந்திருங்கம்மா, ஏந்திருங்க ஏந்திருங்க ஏந்திருங்க. நீயே நீச்ச போ, நீச்ச போ நீயே.
ಇವತ್ತು ಇಲ್ಲೇ ಇಷ್ಟೊಂದು ಬಿಸಿಲಿದೆ, ಇನ್ನು ಬೆಂಗಳೂರು ಬಿಟ್ಟು ಹೊರಗಡೆ ಹೋದರೆ ಎಷ್ಟು ಬಿಸಿಲಿರುತ್ತಪ್ಪ ಅಂತ ಅಂದ್ಕೊತಾ ಇದ್ದೆ. ಸೊ ಪಾಪುಗೆ ಬಟ್ಟೆ ಆರ್ಡ್ರ್ ಮಾಡಿದ್ವಿ.
Very good, very good.
ಬಟ್ಟೆ ಬಂದು ಇವತ್ತೇ ಬಂದಿತ್ತು. ಸರಿ, ಹೆಂಗಾದ್ರೂ ನಾಳೆ ಬೋಡಿ ಓಡಿಸ್ಕೊಂಡ್ಬಿಡ್ತಾನೆ, ಇವತ್ತೇ ಬಟ್ಟೆ ಹಾಕಿ ನೋಡ್ಬಿಡೋಣ ಕೂದಲಲ್ಲಿ ಹೆಂಗಿರ್ತಾನೆ ಅಂತ ಹೇಳ್ಬಿಟ್ಟು ಇವತ್ತೇ ಹಾಕಿದೆ. ಅವನಂತೂ ಫುಲ್ ಎಂಜಾಯ್ ಮಾಡ್ತಾಯಿದ್ದ, ಮಸ್ತ್ ಕ್ಯೂಟಾಗಿದ್ದ ಈ ಬಟ್ಟೆಲ್ಲ ಅವನು. ಆಮೇಲೆ ಬೋಡಿ ಓಡಿಸಿದ್ರೆ ಬೇರೆ ಥರ ಅಪಿಯರೆನ್ಸ್ ಇರುತ್ತಲ್ವ, ಅದಕ್ಕೇ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹಾಕಿದ್ದೆ. ಈಗ ಅವನು ಅವನಾಗ ಅವನೇ ನಿಂತ್ಕೊಳ್ತಾನೆ, ಅವನಾಗ ಅವನೇ ಕೂತ್ಕೋತಾನೆ. ಅವನಿಗೊಂಥರ ಈ ಮಂಚ ಹತ್ರ ಹಿಡ್ಕೊಂಡು ಮತ್ತೆ ಮತ್ತೆ ಬಿದ್ದು ಎದ್ದೊಳೋದು ಖುಷಿ ಅವನಿಗೆ. ಎಷ್ಟು ಕ್ಯೂಟಾಗಿ ಮಾಡ್ತಾ ಇದ್ದ.
ಇವನ ಹೇರ್ಸ್ನ ಮಾತ್ರ ನಾನು ತುಂಬ ಮಿಸ್ ಮಾಡ್ಕೊಳ್ತೀನಿ. ಹೊಟ್ಟೆಲಿರುವಾಗ ಪಾಪುಗೆ ಈ ಹೇರ್ಸ್ ಬಂದಿರೋದು, ಫಸ್ಟ್ ಹೇರ್ಸು, ಮತ್ತು ಮುಡಿ ಕೊಡಬೇಕಲ್ಲ ಅಂತ ಯೋಚನೆ ಆಗ್ತಿದೆ. ನೋಡೋಣ ನಾಳೆ ಹೆಂಗಿರುತ್ತೆ ಅಂತ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು ಫ್ರೆಂಡ್ಸ್. ಈ ವ್ಲಾಗು ನಿಮಗೆ ಇಷ್ಟ ಆಗಿದೆ ಅಂತ ಬಯಸ್ತೀನಿ. ಈ ವ್ಲಾಗು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Will catch you in next vlog.